ಈಗ ಚೊಂಬು ಚೊಂಬು ಅಂತ ಕೊಟ್ಟ, ಯಾರು ಚೊಂಬು ಕೇಳಿದ್ದಾರೋ ಇವರು ಚೊಂಬು ಕೊಟ್ಬಿಟ್ಟ ವೈನ್ಗೆ ವಾಜ್ಪೇಯಿ ಇವನ್ಗೆ ಮೋದಿಗೆ ಎಳೆದಿದ್ರು ಕೇಳೋಕೆ.
ಹಾಂ
ಅದು ದೇವೇಗೌಡ ಹೇಳ್ದಂಗೆ ಅಕ್ಷಯ ಪಾತ್ರೆಯಾಗಿ ಏನೋ 10 ವರ್ಷ ಸಮ ತಂದಿದ್ದ. ಈಗ ತಿರ್ಗೇನು ಮಾಡಾರ ಅವರು ಲೆಲ್ಲೆಲ್ಲೆಲ್ಲ ಅಂದ್ಬಿಟ್ಟಿದ್ದೆ.
ಹಾಂ
ಈಗೇನೋ ನಮ್ಮ ಕುಬೇರು ಏನೋ ಇದು ಮಾಡ್ತೀವಿ ಅಂತ ಹೋದರೆ ಉಯ್ತಿದ್ದು ಮಳೆ ಉಯ್ನಿಲ್ಲ ಅನ್ಬೇಕಾಯ್ತು. ನಿಮ್ಮ ಟಿವಿಲಿ ಬೋದ್ರೆ ಅದು ಹಾಕೋದಿಲ್ಲ. ಯಾವ್ದು ಹೇಳೋ ಸಿದ್ದರಾಮಯ್ಯನ ಅವ್ನು ತಿಳ್ಕಂದ್ರೆ ಸಾಕು. ಈಗ ನಾನು ಯಾವ ಗಳಿಗೆಲ್ಲಿ ಹತ್ತಿದ್ದೇನೋ ಏನೋ, ನನ್ನಿಂದ ನನ್ನ ಜನಗಳಿಗೆ ತೊಂದರೆ ಆಯ್ತು ಅಂದ್ರೆ ರಾಜೀನಾಮೆ ಕೊಡ್ಬೇಕಷ್ಟೆ. ಅವ್ನು ಕೊಟ್ಟು ಇವತ್ತು ಬರೆದು ಮಡಗ್ಲಿ, ರಾತ್ರಿಗೆ ಮಳೆ ಬರಲಿಲ್ಲ ಅಂದರೆ ನನ್ನ ಹೆಸರು ಕುರು ಅಂತ ಕೂಗಬೇಡಿ
ಸರ್, ಈಗ 1 ಲಕ್ಷ ರೂಪಾಯಿ ಗ್ಯಾರಂಟಿ ಕೊಡ್ತಾರಲ್ಲ, ಹಾಂ,
ಸ್ವಾಮಿ. ಅವರು 1 ಲಕ್ಷಕ್ಕೆ ಗ್ಯಾರಂಟಿ ಕೊಟ್ಟರೆ ಹಾಕಂದಿರೋದೇ 170 ಸೀಟ್ ಅಂತ. ಅವರು ಯಾಕೆ ಗ್ಯಾರಂಟಿ ಕೊಟ್ಟರು? ಇವರು ಬಾಕಿ ಪಕ್ಷದವ್ರು ಬಿಟ್ಟಾರ? ಆಗ ಅವ್ರು ಹೇಳ್ದಂಗೆ ಇವನು ಕೇಳ್ಬೇಕಾಯ್ತದೆ. ಇನ್ನೂ ಇವನು 400 500 ಇದಾಕಿ ಬಹುಮತ ಬಂದಿದ್ರು ಇವನ ಪಕ್ಷ. ಹ್ಞೂ ಹೇಳಿದ್ರು ಹೇಳ್ತಾರೆ, ಹೇಳ್ಬೋದು ಮಾಡ್ಬೋದು ಸ್ವರಾಧಿಕಾರವ ಅಂತ ಹೇಳ್ಬೋದಾಯ್ತು. ಇನ್ನೊಬ್ಬರು ಮೊಳಸಂದು ನೀರು ಕುಡಿಗೆ ಹೋಯ್ತಾರೋ ನೀವು ಇವ್ರು ರಾಹುಲ್ ಗಾಂಧಿ ಬರೀ 170 ಸೀಟ್ ಹಾಕ್ಬಿಟ್ಟು ಅದ್ರಲ್ಲಿ ಒಂದು 30 ಗೆದ್ದನೋ 40 ಗೆದ್ದನೋ ಇವನ ಕೈಲಿ ಆದದ.
ಬೇರೆ ಅವರ ಮಮತಾ ಬ್ಯಾನರ್ಜಿ ಮಾತು ಕೇಳಬೇಕಾಯ್ತು ಈ ಕಡೆ ಕೇಜ್ರಿವಾಲ್ ಅವ್ರಿಗೆ.
ಅದಕ್ಕೆ ಅವ್ನು ಬರು. ಹ್ಞೂ ಹಾಗೆ ಬಾಕಿ ಪಕ್ಷದವ್ರು ಮಾತು ಕೇಳೋಕ್ಕಿಲ್ಲ. ಸಿದ್ದರಾಮಯ್ಯ ಮಾಡಲಿಲ್ವ ಕುಮಾರಸ್ವಾಮಿ ಸಪೋರ್ಟ್ ಕೊಟ್ಟಿನಿ, ನಾ ಹೇಳ್ದಂಗೆ ಕೇಳು ಅಂತ ಅಂದ್ಬಿಟ್ಟು ಕಾಲು ಹಿಡ್ದು ಎಳೆನಿಲ್ವ?
ಹಾಂ
ಹಂಗೆ ಹಿಡ್ದು ಎಳಿತಾರೆ. ಏನು ಕೊಟ್ಟನೋ ಅದಕ್ಕೆ ಏನೋ ಬಹುಮಾನಕ್ಕೆ ಒಂದು ಬುಟ್ಟ ದಾರಿಯ, ನಾನು ಹೆಂಗಿದ್ರು ಬರೋದಿಲ್ಲ
ಹಾಂ
ಅಂದ್ಬಿಟ್ಟ. ಹಿಂದೆ ದೊಡ್ಡವ್ರು ಹೇಳ್ತಿರು ನಿಮ್ಗೆ ಎಲ್ಗೋ ಗಂಟೆ ಹಾಕೋದ್ನಂತೆ, ಬಂದ್ರೆ ಬೆಟ್ಟ ಬರ್ಬೇಕಂತೆ, ಇಲ್ದಾರೆ ಅದು ಹೋಗ್ಬೇಕಂತೆ. ಹಂಗೆ ಗಂಟೆ ಹಾಕ್ಬಿಟ್ಟು ಈಗ ಹೇಳ್ಬಿಟ್ಟು ಕುಂತಾರೆ. ಏನೋ ಮೊದಲು ಹೇಳಿದ್ರು, ಈಗ ಹೆಂಗಸ್ರುಗಳೆಲ್ಲ ಸುಮ್ಗೆ ಹೇಳ್ಬಾರ್ದು, ಎಲ್ಲ ಆತ್ತಾಗ ಇತ್ತಾಗ ಅವ್ರ ಕಡೆ ಇವ್ರ ಕಡೆ ಅನ್ಕೊಂಡು ಫ್ರೀ ಬಸ್ ಅನ್ಕೊ ಹೋಯ್ತಾರೆ. 2000, ಈಗ 2000ದೊಳಗೆ ಇನ್ನೊಂದು 6000 ಕೊಟ್ಟರೆ ಏ ಮೂಲಲ್ಲಿ ಬಿದ್ದಿರಲ್ಲ ನನ್ನ ಮಗನೇ ನಿನ್ನೇನೋ ಅಂದ್ಬಿಟ್ಟು ಇನ್ನೂ ಇರುವಾರ ಹಾಕ್ತಾರೆ.
10,000 ಹೇಳೋದವ್ರಿಗೆ ಅವರು ರಾಜ್ಯದವ್ರು 2,000 ಕೊಡ್ತಾರೆ, ನಾವು ಕೇಂದ್ರದಿಂದ 8,000 ಕೊಡ್ತೀವಿ, 10,000 ಆಯ್ತದು.
ಹಾಂ, ತಿಂಗ್ಳಿಗೆ 10,000. ಹಾಂ ಹಾಂ 8 10,000 ಆಯಿತು. ತಿಂಗ್ಳಿಗೆ 10,000 ಬಿಟ್ಟ ಮೇಲೆ ಗಂಡ್ಯಾಕೆ ಮಕ್ಳ್ಯಾಕೆ ಅವ್ರಿಗೆ? ಗಂಡ್ಯಾಕೆ ಸ್ವಾಮಿ, ಮಕ್ಳ್ಯಾಕೆ ಸ್ವಾಮಿ? ಹಾಂ ಅಲ್ಲ, ಅವರು ಏನು ಅವರು ಅಳ್ತು ಅಷ್ಟೂರ್ಗೆ ಹೋದ್ರೆ ಇವರು ಮಕ್ಕಳು ಗಂಡ ಎಲ್ಲ ಅಯ್ಯೋ ಹೆಡ್ತಿ ಹೇಳ್ಮೇಲೆ ಇವ್ ನಮ್ಮನ್ನು ಆರಂಭನ ಹಾಕಿ ಅಂದ್ಬಿಟ್ಟು ಅವನು ಇರೋದು ಯಾರೋ ಬಂದವ್ರಿಗೆ ಹೊರ್ಗಡೆಯವ್ರ ಇದ್ರವ್ರಿಗೆ ಜಮೀನು ಮಠ ಮಲ ಮಾರ್ಬಿಟ್ಟು ಅವ್ರು ಹೋಗಿ ಬಾರ ಕುಡ್ಕೊಂಡು ಆನಂದ ಮನೆ ಕತ್ತಿರೋ ಗಂಟ ಹಾಗೆಲ್ಲ ಉತ್ಪತ್ತಿ ಮಾಡೋರು ಇವರು.
ಅಲ್ಲ, ಎಷ್ಟು ದಿನ ಗಂಟು ಕೊಡೋಕ್ಕಾದ್ದೆ ಅಂತ ಅನ್ನೋದು. ಹ್ಞೂ ಎಲ್ಲ ಎಡವಟ್ಟುಗಳಾಯ್ತವ ಅಷ್ಟೇ.
ಯಾವತ್ತಿದ್ರೂ ಉತ್ಪತ್ತಿ ಆಗಬೇಕು, ಜನಗಳು ಕಷ್ಟ. ಈಗ ನಾವು ಇಲ್ಲಿ ನಿಂತೀವಿ, ಒಂದು ಲೋಟ ನೀರು ಕೊಡಪ್ಪ ಅಂದೇಟ್ಗೆ ದಂಡಕ್ಕೆ ನೀರು ಬತ್ತಾರೆ, ನನ್ನ ಮೈ ಏನಾದದು ಹೇಳು? ಎಟಗ್ನಿಲ್ಲ ಅಂದರೆ ಏನು ಮಾಡ್ತೀನಿ, ಎದ್ದು ಓಡೋಯ್ತೀನಿ.
ಹಿಂಗೆ ದುಡಿಮೆ ಮೇಲೆ ಇರಬೇಕು. ಈಗ ಜನ ಎಲ್ಲನ ಸೋಮಾರಿತನ ಕೆಡುತ್ತವ್ರೆ ನೋಡುಮ.
ಇದಕ್ಕೆಲ್ಲ ಕೊಡೋದಕ್ಕಿಂತ ರೈತರಿಗೆ ಈಗ ಖರ್ಚು ಏನಾಗ್ತದೆ, ನಾವು ಫ್ರೀ ಕೊಡ್ತೀವಪ್ಪ ಬೆಳೆಯೋ ತನಕ,
ಬೆಳೆ ಆ ಕಾಲ ಬರ್ತದೆ ಈಗ.
ಹಾಂ, ಬೆಳೆದ ಮೇಲೆ ಕೊಡಿ, ಲಾಭ ಬಂದರೆ ಕೊಡಿ ಅನ್ಬೇಕು.
ಈಗ ಆ ಕಾಲ ಬಂದೇ ಬರ್ತದೆ. ಅದೊಂದಾಯ್ತಾ.
ಹ್ಞೂ
ಇವನು ಕೊಟ್ಟನಲ್ವಪ್ಪ, ಇವನು ಸಿದ್ದರಾಮಯ್ಯ 2000 ಕೊಟ್ಟನಲ್ವ, ಇವನು ನಿಜವಾಗ್ಲೂ ಮನಸ್ಸಿನಾಗಿದ್ರೆ, ನಾನು ಹೇಳೋದು ಬಸ್ ಫ್ರೀ ಕೊಟ್ಟಾನೆ, ಕರೆಂಟ್ ಫ್ರೀ ಕೊಟ್ಟಾನೆ, ಇವ್ನು ನಿಜವಾಗ್ಲೂ ಮನಸ್ಸಿನಾಗಿದ್ರೆ 2000 ಹೆಂಗಸ್ರು ಕೊಟ್ಟನಲ್ವಾ, ಅದು 2000 ಯಾತಕ್ಕೆ ಕೊಟ್ಟ? ಮನೆ ಯಜಮಾನ್ಗಿತ್ತಿಗೆ ಮನೆಯವರ ಮಾಡಲಿ ಅಂತ ಕೊಟ್ಟಲ್ವಾ, ಅದ ಕೊಡಬೇಡ್ದಾಗಿತ್ತು.
ಹಾಂ, ಹೌದು ಹೌದು.
ಅದ್ರ ಪತಿಗೆ ಒಂದು 10 kg ಅಕ್ಕಿ, ಒಂದು 2 kg ಯಾವಾರ ಬೇಳೆಕಾಳು, ಅವರೆಕಾಳು, ಅವ ಇವ, ಒಂದು 5 kg ಎಣ್ಣೆಯೋ ಪಣ್ಣೆಯೋ ಮನೆಗೆ ಬೇಕಾದ್ರೂ ಸಾಮಾನು ಪಾರ್ಸಲ್ ಮಾಡಿರ್ನಲ್ಲ, ಓಹೋ ಹೋ ಹೋ ಬಡ್ಡಿ ಮಳೆ ಅವತ್ತೇ ಓದ್ಬಿಡೋದು. ಈಗೇನಾಗೋಗದೆ, ಒಬ್ಬ ಒಳ್ಳೆನೂ ಇರ್ತಾನೆ, ಕೆಟ್ಟನೂ ಇರ್ತಾನೆ, ಎದ್ರಕೊಂಬಾಳನು. ಓ ಇವತ್ತು ನಾನು ಹೆಡ್ತಿಗೆ 2000 ಬತ್ತಾದೆ, ನಾನು ಹೆಡ್ತಿಗೆ 2000 ಇವತ್ತು ಹಾಕೋರೆ ಅಂದೇಟ್ಗೆ ಏನು ಮಾಡ್ತಾನೆ, ವೈನ ಮಾಡ್ತಾನೆ, ವೈನ ಮಾಡೋದು ದಕ್ತೋದಂಗೆ ಮಾಡ್ತಾನೆ, ಎತ್ತಿನ ಹಾಕ್ಬಿಡ್ತಾನೆ ಡಮ್ಗರಿ ಹಂಗೆ. ಆಗೇನು ಮಾಡೋಳಪ್ಪ, ಆಯ್ತು ಹಾಕೋಗಿ ಕೊಡ್ತಾಳೆ, ಕೊಟ್ಟರೆ ಕುಡ್ಕತ್ತಾರೆ, ಆ ದುಡ್ಡು ಅಲ್ಲಿಗೆ ಹೋಯ್ತು. ಅದಕ್ಕೋಸ್ಕರವಾಗಿ ಅವ್ನು ಕಳಿಸ್ಬಿಟ್ಟಿದ್ರೆ ಮನೇಲಿ ಅದು ಕಳಿಸ್ರಿ ಗಂಡಸು ಮುಟ್ಟುದಿಲ್ಲ ಅದ. ಯಾರು ಹೇಳೋ, ಓ ಬತ್ತು ಬಿಡಪ್ಪ ಅಂದ್ಬಿಟ್ಟು ಅವನಿಗೆ ಜೈಗಾರ ಹೋಯ್ತಾನೆ ಎಣ್ಣೆ ಹೊಡಿಕೆ.
ಅಕ್ಕಿ ಬೆಳೆ ಇದಾವಲ್ಲ ಒಂದು ತಿಂಗಳ ಒಂದು.
ಈಗೇನಾಗದೆ, ಇವಳು 2000 ಬಂದರೆ ಇವಳ ಪಾಡಿಗೆ ಇವಳ್ದು, ಅವನ ಪಾಡಿಗೆ ಅವನದು.